ಅನಾಮಧೇಯ ಅಂತ ಒಬ್ಬ ಭಯದಲ್ಲಿ ಬರೀತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಥ್ರೆಟ್ನಿಂಗ್ ಇರ್ಬೋದು ಅಂತ.
ನೋಡಿ,
ಸ್ಟೂಡೆಂಟ್ಸ್ ಭಯದಲ್ಲಿ ವಿದ್ಯಾರ್ಜನೆ ಮಾಡಬೇಕಾ ಅಥವಾ ಹಾಗಾದ್ರೆ ಯೂನಿವರ್ಸಿಟಿಲಿ ಯಾವ ಥರ ವಾತಾವರಣ ಇದೆ, ಗುಂಡಾಗಿರಿ ಏನಾದ್ರು ನಡೀತಿದೆಯಾ ಅಂತ ಪ್ರಶ್ನೆ ಬರಲ್ವಾ?
ಅಲ್ಲ, ಈಗ ಏನಾದರೂ ನಾವು ಈ ಸಮಾಜದಲ್ಲಿ ಯಾರಿಗಾರು ಗೌರವ ಅಂತ ಕೊಡೋದಿದ್ರೆ ಒಂದು ಸ್ವಾಮೀಜಿಗಳಿಗೆ ಕೊಡ್ತಿದ್ವಿ, ಶಿಕ್ಷಕರಿಗೆ ಕೊಡ್ತಿದ್ವಿ. ಈಗ ಏನಾಗಿದೆ ನೋಡಿ, ಆ ಗೌರವ ಕಳ್ಕೊಳ್ಳುವಂಥ ಕೆಲಸನ ಇವತ್ತು ಈ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅಂದರೆ ಒಬ್ಬ ವಿದ್ಯಾರ್ಥಿನಿಗೆ ಅಷ್ಟೊಂದು ಭಯ ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿ ಹೋಗ್ತಾ ಇದೆ ಈ ಶಿಕ್ಷಕರು? ನಮ್ಗೆ ಬೇಕಾ? ಇಂಥ ಶಿಕ್ಷಕರು ಏನು ಸಮಾಜ ಉದ್ಧಾರ ಮಾಡ್ತಾರೆ? ಅಂದರೆ ಸ ಶಿಕ್ಷಕರ ಕೆಲಸ ಏನು? ನೀನು ಒಳ್ಳೇದು ಮಾತಾಡಪ್ಪ, ಒಳ್ಳೆ ಊಟ ಮಾಡು, ಒಳ್ಳೆ ರೀತಿ ವ್ಯಾಯಾಮ ಮಾಡು, ಒಳ್ಳೆ ರೀತಿ ಸ್ಟಡಿ ಮಾಡು ಅನ್ಬೇಕು. ಇವರು ಅದೇ ಶಿಕ್ಷಕರು ಇವತ್ತು ನೀನು ಹುಳ ಬಿದ್ದಿರೋ ಆಹಾರ ತಿನ್ನು, ನೀನು ಇನ್ನೊಬ್ಬನಿಗೆ ಈ ಥರ ಹೇಳ್ಕೊಡು, ನಾವು ನಾವೇ ಶಿಕ್ಷಕರು ಸೇರಿ ಒಂದು ಗ್ಯಾಂಗ್ ಕಟ್ತೇವೆ, ಅವಾಗ ವಿದ್ಯಾರ್ಥಿಗಳು ಸೇರಿ ಒಂದು ಕಟ್ಟಲಿ, ಆ ವಿದ್ಯಾರ್ಥಿಗೆ ಓದೋದ್ರ ಬದಲಿಗಾಗಿ ಒಂದು ದ್ವೇಷ ಬೆಳೆಯುವಂಥದ್ದು ಮಾಡ್ತಾರೆ. ಸಮಾಜಕ್ಕೆ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಾದಂಥ ಶಿಕ್ಷಕರು ಇವತ್ತು ಸಮಾಜ ಘಾತಕರನ್ನಾಗಿ ಇವತ್ತು ಸೃಷ್ಟಿ ಮಾಡ್ತಾ ಇದೆ ಶಿಕ್ಷಣ ಇಲಾಖೆ. ಅಂದರೆ ಏನು ಮಾಡಬೇಕು ಇವತ್ತು ನೋಡಿ, ಯಾವುದೇ ಒಬ್ಬ ಎಮ್ ಎಲ್ ಎ ತಗೊಳ್ಳಿ, ಯಾವುದೇ ಒಬ್ಬ ಮಂತ್ರಿ ತಗೊಳ್ಳಿ, ಯಾರೇ ಇರಲಿ, ಇವತ್ತು ಏನಾಗಿದೆ, ಅವರವ ಖಾಸಗಿ ಶಾಲೆಗಳು ಎಲ್ಲ ಕಡೆ ಇದೆ, ನಾಯಿ ಕೋಡೆಗಳ ಥರ ಹಬ್ಬಿದಾವೆ. ಇವತ್ತು ಉದ್ದೇಶ ಇಷ್ಟೇ, ಈ ಸರ್ಕಾರಿ ಕಾಲೇಜ್ಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಊಟದ ವ್ಯವಸ್ಥೆ ಇರ್ಬೋದು, ಶಿಕ್ಷಣದ ಗುಣಮಟ್ಟ ಇರ್ಬೋದು, ಎಲ್ಲವನ್ನೂ ಸಹ ಹಾಳು ಮಾಡಿ ಒಂದಲ್ಲ ಒಂದು ದಿನ ನಾವು ಹೇಗೆ ಮುಂಚೆ ಬ್ರಿಟಿಷರು ಆಳಿದ್ರು ಅಂತ ಹೇಳ್ತಾವಲ್ಲ, ಆ ಥರ ಇವರ ಖಾಸಗಿ ಶಾಲೆಗಳೇ ಇರಬೇಕು. ನಮ್ಮ ಇಡೀ ದೇಶದಲ್ಲಿ ಖಾಸಗಿ ಶಾಲೆಗಳು ಮಾತ್ರ ಇರಬೇಕು ಅನ್ನೋ ಒಂದು ಮಟ್ಟವನ್ನು ತಂದಿಡೋದಕ್ಕೆ ಇವು ವ್ಯವಸ್ಥಿತವಾಗಿ ಪಿತೂರಿ ಮಾಡ್ತಾ ಇದೆ. ಇದಕ್ಕೊಂದು ಭಾಗವಾಗಿ ಸರ್ಕಾರ ಇರ್ಬೋದು, ಏನೆಲ್ಲ ಅಧಿಕಾರಿಗಳಿರ್ಬೋದು, ಶಿಕ್ಷಣ ಇಲಾಖೆ ಅಧಿಕಾರಿ ಇರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿ ಇರ್ಬೋದು, ಆಹಾರ ಇಲಾಖೆ ಅಧಿಕಾರಿಗಳಿರ್ಬೋದು, ಇವರೆಲ್ಲ ಸೇರ್ಕೊಂಡಿದ್ದು ಸಮಬಾಲು ಸಮಪಾಲು ಅಂತ ಏನು ಹೇಳ್ತಾರಲ್ಲ, ಸಮಬಾಳು ಸಮಪಾಲು ಜನಗಳಿಗಲ್ಲ, ಈ ಸಮಬಾಳು ಸಮಪಾಲು ಎಲ್ಲ ಇವ್ರು ಹೇಳ್ದಂಗೆ ನೋಡಿ, ಒಬ್ಬ ವಾರ್ಡನು ಅದೇ ಶಿಕ್ಷಕ ಅಂತೆ, ಒಬ್ಬ ವಾರ್ಡನ್ ಕ್ವಶನ್ ಮಾಡಿದ್ರೆ ಅವನು ಏನೊಂದು ಪ್ರಶ್ನೆ ಮಾಡಿ ಇನ್ನೊಂದು ಮಾಡಿ ಅವ್ರನ್ನ ವಾರ್ಡಿಂದ ಒಂದು ಕ್ಲಾಸಿಂದ ಹೊರಗಡೆ ಹಾಕಿದಾಗ ಬೇರೆ ಒಂದು ಏನು ಮಾಡ್ತಾರೆ, ಅಲ್ಲಿ ಕೆಲವರು ಎಷ್ಟು ಜನ ಅಲ್ಲಿ ಹಾಸ್ಟೆಲಲ್ಲಿ ಇರ್ತಾರೆ, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ ಇವ್ರ ಬಗ್ಗೆ, ಯಾಕೆ ಇವ್ನು ಕ್ವಶನ್ ಮಾಡಿದ್ರು ಅಂತ.
ಹ್ಮ್ ಅವ್ರವರು ಹಾಂ ಶೇರಿಂಗಲ್ಲಿ.
ಆಗ ಇವರು ಹೊರಗಡೆ ಹೋಗಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಅಲಿಗೇಷನ್ ಮಾಡ್ತಾರೆ.
ಹ್ಮ್
ಇವತ್ತಿಂಥ ಪರಿಸ್ಥಿತಿ.
ನೈಟೇ ಹಾಸ್ಟೆಲಿಂದ ಆಚೆ ನೈಟೇ ಹಾಸ್ಟೆಲಿಂದ ಆಚೆ ಹಾಕ್ಬಿಟ್ರೆ ವಿದ್ಯಾರ್ಥಿ ಎಲ್ಲಿ ಹೋಗೋದು ಅವನು?
ಹ್ಮ್ ಹೌದೌದೌದು.
ಆ ಒಂದು ಪ್ರಶ್ನೆ ಇರುತ್ತೆ, ಅವನ ಭಯನೂ ಇರುತ್ತಲ್ಲ ವಿದ್ಯಾರ್ಥಿಗೆ.
ಹೌದು ಹೌದು
ಗರ್ಲ್ಸ್ ಹಾಸ್ಟೆಲ್ ಪಾಪ, ಬಾಯ್ಸ್ ಹಾಸ್ಟೆಲ್ ಅವರು
ಆಮೇಲೆ ಅಪ್ಪ ಅಮ್ಮಂದ್ರು ಹೇಳ್ತಿರ್ತಾರೆ, ಕಷ್ಟನೋ ಸುಖನೋ ಓದ್ಕೊ ಬಂದ್ಬಿಡಪ್ಪ,
ಕಷ್ಟ ಅನ್ಸುತ್ತನ.
ಓದ್ ಹಾಂ.
ಹೌದಾ ಪಾಪ ನೋಡಿ, ಅಪ್ಪ ಅಮ್ಮದಿರು ಇವತ್ತು ಎಂತ ಅಂದ್ರೆ ನೋಡ್ರಿ, ಅವರಿಗೆ ಒಂದು ಹೊತ್ತಿನ ಊಟಕ್ಕಿರಲ್ಲ, ಇವತ್ತೆಲ್ಲೋ ಕೂಲಿ ನಾಲಿ ಮಾಡಿ ಕಲ್ತಾರೆ, ಮಕ್ಳಿಗೆ ಏನೋ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ.
ಈ ಥರದೊಂದು ವಾತಾವರಣ ಇರುತ್ತೆ
ಈಗೇನಾಗಿದೆ ನೋಡಿ, ಒಳ್ಳೆ ವಿದ್ಯಾ ವಿದ್ಯಾಭ್ಯಾಸ ಕಲ್ತು ಅವ್ರು ಕೇಳಿದ್ರೆ ಪ್ರಶ್ನೆ ಮಾಡ್ತಾರೆ. ಇವತ್ತೊಂದು ಎಮ್ ಎಲ್ ಎ ಊರಿಗೆ ಬಂದರೆ, ನೋಡಪ್ಪ ಈ ಕೆಲಸ ಕಳಮ ಏನು ಇರ್ತಾನೆ ಈ ಥರ ಮಟ್ಟ ಮಾಡಿ ಕೆಲಸನ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಇವತ್ತು ಏನಾಗಿದೆ, ಪ್ರಶ್ನೆ ಮಾಡೋರು ಬೇಡ, ಅವ್ರು ಐನೂರು ರೂಪಾಯಿ ಕೊಡ್ತಾರೆ, ಎಣ್ಣೆ ಹೊಡ್ಕೊ ಬರಬೇಕು, ಅವ್ರಿಗೆ ಜೈ ಜೈ ಅನ್ಬೇಕು
ಹೌದು ಅಷ್ಟೇ.
ಅಷ್ಟೆ.
ಅಂಥವ್ರನ್ನ ಸೃಷ್ಟಿ ಮಾಡ್ತಾ ಇದೆ ಇವತ್ತಿನ ಸರ್ಕಾರ. ಈ ನೋಡಿ, ಈ ಬಟ್ಟಿ ಭಾಗ್ಯಗಳು ಅಷ್ಟೇ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ, ಈ ಬಿಟ್ಟಿ ಭಾಗ್ಯ ನೀವು ಎರಡು ಸಾವಿರ ರೂಪಾಯಿ ನೀವು ಎಲ್ಲರೂ ಸಮೀಕ್ಷೆ ಮಾಡಿ, ಆ ಎರಡು ಸಾವಿರ ರೂಪಾಯಿ ಬರೀ ಒಂದಿನ ಎರಡು ದಿನ ಎಣ್ಣೆ ಹೊಡೆದ್ಬಿಟ್ಟು ಮತ್ತೆ ತೆರಿಗೆ ರೂಪದಲ್ಲಿ ಮತ್ತೆ ಬರುತ್ತೆ.
ರೈಟ್,
ಮೊನ್ನೆ ಯಾರು ಹೇಳ್ತಾ ಇದ್ರು ನಮ್ಮ ಸ್ನೇಹಿತರು, ನೋಡಿ ಸರ್ ಇವತ್ತಿಂದ ಮತ್ತೆ ಬೀರ್ ರೇಟ್ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ.
ಹೌದು.
ಆದರೆ ಆ ರೀತಿ ನೋಡಿ, ಇವತ್ತು ನನಗೆ ಗೊತ್ತಿದ್ದಂಗೆ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ, ನನಗೆ ಗೊತ್ತಿದ್ದಂಗೆ ಈ ಬಾರದ ಬ್ರ್ಯಾಂಡಿನ ರೇ ರೇಟ್ಗಳನ್ನು ಸುಮಾರು ಒಂದು ಐದರಿಂದ ಹತ್ತು ಸಲ ಜಾಸ್ತಿ ಮಾಡಿದರು.
ಹ್ಮ್
ಅಂದರೆ ಇದು ಮೂಗಿಗೆ ತುಪ್ಪ ಸವರೋ ಕೆಲಸ. ಇವತ್ತು ಜನಗಳಿಗೆ ಕೊಟ್ಟಂಗೆ ಇರಬೇಕು, ಮತ್ತೆ ವಾಪಸ್ ತಗೊಂಡಂಗೆ ಇರ್ಬೋದು.
ಹೌದು ಹೌದು
ಆಮೇಲೆ ನೋಡಿ, ಇವತ್ತು ತರಕಾರಿಗಳನ್ನು ನೋಡಿ, ಮಕ್ಕಳುಗಳಿಗೆ ಓದೋಕ್ಕೆ ಸಮಯ, ನೀವು ಹಾಸ್ಟ್ಲಲ್ಲಿ ಇದ್ರೆ ನಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ, ಹಾಸ್ಟ್ಲಲ್ಲಿ ಇದ್ದರೆ ಅವರಿಗೆ ಟೈಮ್ ಸಿಗುತ್ತೆ, ಓದ್ತಾರೆ ಅಂತ ಹಾಸ್ಟ್ಲಲ್ಲಿ ಬಿಡ್ತಾರೆ.
ಹೌದು ನೀವು ಆರಂಭ ಹಾಂ ಕರೆಕ್ಟ್,
ಇವತ್ತು ತರಕಾರಿ ಹೆಚ್ಚೋದಕ್ಕೆ ಬಾತ್ರೂಮ್ ಸಮೇತ ತೊಳಸುವಂಥ ಕೆಲಸನ ಇವತ್ತು ಹಾಸ್ಟ್ಲಲ್ಲಿ ಬರ್ತಾರೆ, ಹಾಸ್ಟ್ಲು ಸಿಬ್ಬಂದಿಗಳು ಮಾಡ್ತಾರೆ, ಶಾಲೆಗಳಲ್ಲಿ ಮಾಡ್ತಾರೆ.
ನಿಜ, ಹೌದು.
ಇದಕ್ಕೆ ನಾವು ನೋಡಿ, ನಮ್ಮ ಸನ್ಮಾನ್ಯ ಸ್ಪೀಕರ್ ಸಾಹೇಬರು ಹೇಳ್ತಾರೆ, ನಾವು ಬಾತ್ರೂಮ್ ತೊಳೆಯೋದ್ರಿಂದ ಏನಿಲ್ಲ, ಮಕ್ಕಳುಗಳು ಕಲಿತಾರೆ ಅಂತ. ಒಂದು ಅರ್ಥದಲ್ಲಿ ಇರ್ಬೋದು, ಆದರೆ ನಾವು ಸ್ಪೀಕರಿಗೆ ಗೌರವ ಕೊಡ್ತೇವೆ.
ಅಲ್ಲ, ಮುಂಚೆ ಇತ್ತು ಆ ಶ್ರಮದಾನ ಪದ್ಧತಿ ಅನ್ನೋದಿತ್ತು.
ಮುಂಚೆ ಇತ್ತು, ಆದರೆ ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ತಗೊಂಡು, ಶಾಲೆಗಳ ಹೆಸರಲ್ಲಿ ನೀವು ಇಷ್ಟು ಅನುದಾನಗಳು ತಗೊಂಡು, ಇಷ್ಟೆಲ್ಲ ದುಡ್ಡು ಮಾಡಿಕೊಂಡು, ಅದರಲ್ಲೂ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಇವತ್ತು ಮಕ್ಕಳುಗಳು ಬಾತ್ರೂಮ್ ತೊಳಿಬೇಕು ಅಂದರೆ ಯಾಕೆ ಅವ್ರಿಗೆ ಶಾಲೆ ಬೇಕಾಗಾದ್ರೆ? ಅಂದರೆ ನೀವೇನು ಅಂದರೆ ಅದೇ ಗೀತಾ ಪದ್ಧತಿ, ಬಡವ್ರ ಮಕ್ಕಳು ಬಡವರಾಗೇ ಇರಲಿ. ಇವಾಗ ನಾವು ಹೇಳ್ತಾವಪ್ಪ, ಬಿಷಪ್ ಕಾಟನ್ ಇರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಕಾಲೇಜ್ಗಳಿರ್ಬೋದು, ಕ್ರೈಸ್ಟ್ ಕಾಲೇಜ್ ಇರ್ಬೋದು, ನಿಮ್ಮ ಮಕ್ಳಿಗೆ ಅಲ್ಲಿ ಹೋಗ್ತಾರಲ್ವಾ, ನೀವು ಯಾವತ್ತಾರು ಬಾತ್ರೂಮ್ ತೊಳಸಿದ್ರ ನಿಮ್ಮ ಮಕ್ಕಳನ್ನ?
ನಿಜ ನಿಜ,
ಅದನ್ನ ನೇರವಾಗಿ ನಾವು ಸರ್ಕಾರಕ್ಕೆ ಕೇಳಬೇಕು.
ಹೌದೌದು.
ಅಂದರೆ ಬಡವ್ರ ಮಕ್ಕಳು ಮಾತ್ರ ಅಲ್ಲಿ ಆ ಬಾತ್ರೂಮ್ ತೊಳಿಬೇಕು, ಇವ್ರ ಮಕ್ಕಳು ಹೋಗಿ ಆರಾಮಾಗಿ ಕಾರು, ಅದೇ ಬೆನ್ಸ್ ಕಾರ್ಗಳಿರ್ಬೋದು, ಸರ್ಕಾರಿ ಕಾರ್ಗಳಲ್ಲೇ ಹೋಗಿ
A C car, A C
ಹೈಫೈ ಲೈಫ್.
ಅವ್ರಿಗೊಂದು ಡ್ರೈವರು, ಇವರೊಬ್ರು ಮಂತ್ರಿ ಆದರೂ, ಒಬ್ಬ I A S officer ಆದ, ಕೆ ಪಿ ಎಸ್ ಆಫೀಸರ್ ಆದರು ಅಂದರೆ ಅವ್ರಿಗೊಂದು ಡ್ರೈವರು, ಅವರಿಗೊಂದು ಮೂರು ಕಾರು, ಆ ಮಕ್ಕಳನ್ನೆಲ್ಲ ಕಾರಲ್ಲೇ ಕರ್ಕೊಂಡು ಹೋಗ್ತಾರೆ, ಕಾರಲ್ಲೇ ಬಿಡ್ತಾರೆ.
ಹ್ಮ್ ಹೌದು,
ಕಾರಲ್ಲಿ.
ಆದರೆ ಬಡವ್ರ ಮಕ್ಕಳು, ಹಳ್ಳಿಗಳ ಮಕ್ಕಳು, ಅವ್ರ ಶಾಲೆನೂ ಕಲಿಬೇಕು, ಬಿಸಿ ಊಟಕ್ಕೆ ತರಕಾರಿನೂ ಹೆಚ್ಚಬೇಕು, ಅಕ್ಕಿನೂ ತೊಳಿಬೇಕು,
ಹಾಂ ಹೌದು, ಹಾಂ
ಅಡುಗೆನೂ ಮಾಡಬೇಕು.
ಬಾತ್ರೂಮು ತೊಳಿಬೇಕು. ಇದು ಯಾವ ರೀತಿ ಸ್ವಾಮಿ ಇದು?
ಹ್ಮ್ ನೋಡಿ,
ಯಾರನ್ನ ನೀವು ಸಮಬಾಳು ಸಮಪಾಲು ಅಂತ ನೀವು ಹೇಳ್ತೀರಾ?
ಹ್ಮ್
ನೋಡಿ, ಇಲ್ಲೇ ಟ್ರಿನಿಟಿ ಸರ್ಕಲ್ ನಿಮ್ಮ ಸ್ಟುಡಿಯೋದಿಂದ ಇಲ್ಲೊಂದು ಇದೆ, ಏನದು ಸರ್ಕಾರಿ ಹಾಸ್ಟೆಲ್ ಅಂದರೆ ಎಸ್ ಸಿ ಎಸ್ ಟಿದು. ಅಂದರೆ ಎಸ್ ಸಿ ಎಸ್ ಟಿ ಹಾಸ್ಟೆಲಲ್ಲಿ ಹೋದ ವರ್ಷ ನಿಮಗೆ ನಾವೆಲ್ಲ ಬಂದಿದ್ದೀವಿ ಇಲ್ಲಿ, ಹೋದ ವರ್ಷ ಸುಮಾರು ಇಪ್ಪತ್ತೈದು ಮಕ್ಕಳು ಅಸ್ವಸ್ಥರಾದ್ರು ಊಟ ಮಾಡಿ ಸೀರಿಯಸ್ ಆಗಿ ಆಗಿದ್ರು. ಇದೇ ಸರ್ಕಲಲ್ಲೇ ಒಂದು ಹೋರಾಟ ಮಾಡಿದಾಗ ಲಾಸ್ಟ್ ಟೈಮು ಆ ರೀತಿ. ಅಂದರೆ ಇವತ್ತು ನೋಡಿ, ಎಸ್ ಸಿ ಎಸ್ ಟಿಗಳಿಗೆ ನಾವೆಲ್ಲ ಇದು ಮಾಡ್ತೇವೆ, ನಾವು ಹಾಗೆ ಮಾಡ್ತೇವೆ, ನಾವು ಹೀಗೆ ಮಾಡ್ತೇವೆ, ಎಲ್ಲ ನೀವು ತರ್ತೀರಾ. ಇವತ್ತು ಆ ಒಂದು ಹೆಸರು ಹೇಳ್ಕೊಂಡು ಇವತ್ತು ಒಡೆದಾಳುವಂಥ ಕೆಲಸ ಮಾಡ್ತಾ ಇದೆ. ಒಂದು ಕಡೆ ಹೇಳ್ತಾರೆ ಎಲ್ಲ ಜಾತಿ ಒಂದೇ ಅಂತ, ಒಂದು ಕಡೆ ಹೇಳ್ತಾರೆ ಈ ಜಾತಿ ಆ ಜಾತಿ ಅಂತ.
ಹೌದು ಹೌದು,
ಇವತ್ತು ನಮ್ಮ ಸಮಾಜ ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ?
ರೈಟ್.
ಅಭಿವೃದ್ಧಿ ಬಗ್ಗೆ ಮಾತಾಡೋರು ಯಾರೂ ಇಲ್ಲ.
ಹಾಂ ಹ್ಮ್
ಯಾವುದೋ ಒಂದು ಶ್ರೀರಾಮನ ಬಾವುಟನ ಇಳಿಸಿದ್ರು ಅಂತ ಇನ್ನೊಂದು ನಮ್ಮ ಬಾವುಟನ ಹಾಕಬೇಕು ಅಂತ ಹೇಳಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಗೆ ಹೋಗ್ಬಿಟ್ಟು ಬೆಂಕಿ ಹಚ್ತಾರೆ. ಅಥವಾ ಸರ್ಕಾರ ಆಡಳಿತದವರೋ ವಿರೋಧ ಪಕ್ಷದವರೋ ಅದು ನಮ್ಗೆ ಗೊತ್ತಿಲ್ಲ.
ಹೌದು,
ಆದರೆ ಆ ರೀತಿ ಇದ್ದಾಗ ಒಬ್ಬ ಆರೋಗ್ಯ ಒಬ್ಬ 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 ಪ್ರಜೆ, ಈ ಹೆಣ್ಮಗಳಿಗೆ ನಾಳೆ ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಇವನು ಇವಾಗ ಯಾವುದೋ ಒಂದು ದೊಡ್ಡ ಹುದ್ದೆಗೆ ಹೋಗ್ಬೋದು.
ಹ್ಮ್ ದೊಡ್ಡ ಹುದ್ದೆ ಅಂದಾಗ ಅಲ್ಟಿಮೇಟ್ ನೀವು ಚೆನ್ನಾಗಿ ಮಾತಾಡಿದ್ರಿ.
ಇವತ್ತು ಇಂಥವ್ರನ್ನ ಸೃಷ್ಟಿ ಮಾಡಬೇಕಾದ ನಮ್ಮ ಸಮಾಜ. ಹಾಂ.